Nimbenadu ನ್ಯೂಸ್ಗೆ ಆತ್ಮೀಯ ಸ್ವಾಗತ. ಬಿಎಚ್ಇಎಲ್ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗದ ಏಳಿಗೆ ಸಂಘದ ವತಿಯಿಂದ ಹಮ್ಮಿಕೊಂಡಿದ್ದ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ 134ನೇ ಜಯಂತಿಯ ಸಂಭ್ರಮದಲ್ಲಿ ಭಾಗವಹಿಸಿ ಮಾನ್ಯ ಸಚಿವರಾದ ಪ್ರಿಯಾಂಕ್ ಖರ್ಗೆ ಅವರು ಭಾಗವಹಿಸಿ ಮಾತನಾಡಿದರು. ಬಾಬಾ ಸಾಹೇಬರು ಒಮ್ಮೆ ಹೇಳಿದ್ದರು, ಸಭೆ ಸಮಾರಂಭಗಳಲ್ಲಿ ನನಗೆ ಸನ್ಮಾನ ಮಾಡಲು ಹಾರ ತುರಾಯಿಗಳ ಅಗತ್ಯವಿಲ್ಲ, ಬದಲಾಗಿ ನಾನು ಬರೆದಿರುವ ಪುಸ್ತಕಗಳನ್ನು ಓದಿ, ಪುಸ್ತಕಗಳಲ್ಲಿ ನನ್ನನ್ನು ಹುಡುಕಿ ಎಂದಿದ್ದರು. ಅದರಂತೆ ನಾನು ಸಹ ಅವರ ದಾರಿಯಲ್ಲಿ ನಡೆದು ಹಾರ, ಶಾಲು, ತುರಾಯಿಗಳನ್ನ ಸ್ವೀಕರಿಸುವುದಿಲ್ಲ, ಬದಲಾಗಿ ಪುಸ್ತಕಗಳನ್ನ ನೀಡಿ ಎಂದು ಹಲವು ವರ್ಷಗಳಿಂದ ಮನವಿ ಮಾಡುತ್ತಾ ಬಂದಿದ್ದೇನೆ. ನೀವು ಆಶೀರ್ವಾದ ಮಾಡಿ ನೀಡುವ ಪುಸ್ತಕಗಳು ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯ ಅರಿವು ಕೇಂದ್ರಗಳಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಗ್ರಂಥಾಲಯಗಳಿಗೆ ನೀಡಲಾಗುತ್ತದೆ. ಇದರಿಂದ ಗ್ರಾಮೀಣ ಭಾಗದ ಯುವ ಜನತೆಗೆ ಹೆಚ್ಚಿನ ಅನುಕೂಲವಾಗಲಿದೆ ಮತ್ತು ಅನುಕೂಲ ಆಗುತ್ತಿದೆ. ಬಾಬಾ ಸಾಹೇಬರು ಸತತ ಪರಿಶ್ರಮದಿಂದ ವಿವಿಧತೆ ಹೊಂದಿರುವ ನಮ್ಮ ಭಾರತಕ್ಕೆ ಸಮಾನತೆಯ ಸಂವಿಧಾನ ನೀಡಿದ್ರು. ಬುದ್ಧ, ಬಸವಣ್ಣ, ಅಂಬೇಡ್ಕರ್ ಅವರ ಕನಸು ಪ್ರಬುದ್ಧ ಭಾರತ ನಿರ್ಮಾಣದ ಕನಸನ್ನ ಹೊಂದಿದ್ದರು. ಅವರ ತತ್ವಾದರ್ಶಗಳನ್ನು ಪಾಲಿಸಿದರೆ ಸಾಕು, ಸಮಾಜದಲ್ಲಿ ಪ್ರತಿಯೊಬ್ಬರೂ ಸ್ವಾಭಿಮಾನದ ಬದುಕು ಕಟ್ಟಿಕೊಳ್ಳಬಹುದು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಅನೇಕ ಗಣ್ಯರು, ಮುಖಂಡರು, ಜನಪ್ರತಿನಿಧಿಗಳು ಸೇರಿದಂತೆ ಅನೇಕರು ಭಾಗಿಯಾಗಿದ್ದರು.
ತಾವು ನನಗೆ ಪುಸ್ತಕ ಕೊಡಿ ಅಂತ ನಾನು ಹೇಳಿದೆ. ಯಾಕಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬಹಳ ಸ್ಪಷ್ಟವಾಗಿ ಹೇಳ್ತಾರೆ, ನೀವು ನನ್ನನ್ನ ಆಚರಣೆ ಮಾಡಬೇಕು ಅಂದ್ರೆ ನೀವು ದಯವಿಟ್ಟು ನನ್ನ ಪುತ್ಥಳಿಗಳನ್ನ ನೀವು ಮಾಡಕ್ ಹೋಗ್ಬೇಡಿ, ನನಗೆ ನನ್ನ ಪುತ್ಥಳಿಗಳಿಗೆ ಹಾರ ಹಾಕ್ಲಿಕ್ಕೆ ಹೋಗ್ಬೇಡಿ, ನನ್ನ ಬರವಣಿಗೆಯಲ್ಲಿ ಮತ್ತೆ ಪುಸ್ತಕಗಳಲ್ಲಿ ನಮ್ಗೆ ಹುಡುಕಿ ಅಂತ. ಮತ್ತೆ ನಮ್ದು ಕೂಡ ಕೆಲವು ಸಾಮಾಜಿಕ ಜವಾಬ್ದಾರಿಗಳಾಗಿರ್ತವೆ. ನಾನು ಗ್ರಾಮೀಣ ಅಭಿವೃದ್ಧಿ ಸಚಿವನಾಗಿ 6,000ಕ್ಕಿಂತ ಹೆಚ್ಚು ಅರಿವು ಕೇಂದ್ರಗಳನ್ನ ನಡೆಸ್ತೀವಿ, ಅಂದ್ರೆ ಲೈಬ್ರರಿಗಳನ್ನ ನಾವು ನಡೆಸ್ತೀವಿ. ಸೊ ನೀವು ಕೂಡ ಏನು ಕೊಡೋ ಪುಸ್ತಕಗಳೆಲ್ಲ ಏನಿದೆ, ನಾನು ಓದಿದ್ರೆ ಸೀದಾ ಅಲ್ಲಿಗೆ ಹೋಗ್ಬಿಡುತ್ತೆ, ಅಥವಾ ನಾನು ಓದ್ಬಿಟ್ಟು ಕೊಡ್ತೀನಿ. ಸೊ ತಿಂಗಳಿಗೆ ಒಂದ್ ಏನಿಲ್ಲ ಅಂದ್ರೂ 1500ರಿಂದ 2000 ಪುಸ್ತಕ ನಮ್ಮ ಗ್ರಾಮೀಣ ಲೈಬ್ರರಿಗಳಿಗೆ ಹೋಗುತ್ತೆ ತಮ್ಮ ಮುಖಾಂತರ, ತಮ್ಮ ಆಶೀರ್ವಾದದಿಂದ. ಸೊ ಆದ್ರಿಂದ ತಾವಿವತ್ತು ಏನು ಸನ್ಮಾನವನ್ನ ಸ್ವೀಕಾರ ಮಾಡಿಲ್ಲ ಅಂತ ದಯವಿಟ್ಟು ಅನ್ಯತಾ ಯಾರು ಭಾವಿಸಬಾರ್ದು ಅಂತ ತಮ್ಮ ಹತ್ರ ಕ್ಷಮೆಯನ್ನು ಕೇಳ್ತೀನಿ. ಮತ್ತೆ ತಮ್ಮ ಪ್ರೀತಿಗೆ ಸದಾ ಋಣದಿಂದ ಇಲ್ಲಿ ಕೂಡ ಇರ್ತೀನಿ ಅಂತ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೀನಿ. ಇದು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ನನ್ನ ಪ್ರಕಾರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಮ ಇಡೀ ವಿಶ್ವದಲ್ಲೇ ಶ್ರೇಷ್ಠ ದಾರ್ಶನಿಕರು, probably the most visionary person in the world. ಯಾಕಂದ್ರೆ ನೀವೇ ಯೋಚನೆ ಮಾಡಿ, ಭಾರತ ದೇಶದಂತ ಒಂದು ದೊಡ್ಡ ಸಮಾಜದಲ್ಲಿ ಇಷ್ಟೊಂದು ವಿಭಿನ್ನತೆ, ವಿಶಿಷ್ಟತೆ, ವೈಭವ ಮತ್ತೆ ಜನಸಂಖ್ಯೆ, ಶತಕೋಟಿ ಜನಸಂಖ್ಯೆನಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಒಂದು ಸ್ವಾಭಿಮಾನದ ಬದುಕನ್ನ ಕೊಟ್ಟಿದ್ದಾರೆ ಅಂದ್ರೆ ಆ ಮನುಷ್ಯ ಎಂತ ಮನುಷ್ಯ ಇರ್ಬೇಕು? ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ಅವರ ದಾರ್ಶನಿಕ ದೂರದೃಷ್ಟಿ ಬಹುಶಃ ನಾವೆಲ್ಲರೂ ಮರ್ತೋಗಿದೀವಿ ಅಂತ. ನಾವು ಅಲ್ಲಿ ಕೂತಾಗ ನಾನು ನಮ್ಮ ಶಂಕರಣ್ಣ ಹತ್ರ ಹೇಳ್ತಾ ಇದ್ದೆ, ಪ್ರಸ್ತುತ ವಾತಾವರಣದಲ್ಲಿ ಈ ಮೂರೇ ವ್ಯಕ್ತಿಗಳು ಸಾಕು ನಮ್ಗೆ, ಬುದ್ಧ, ಬಸವ, ಅಂಬೇಡ್ಕರ್. ಇವರನ್ನ ಮುಂದಿಟ್ಕೊಂಡು ಹೋದ್ರೆ ಪ್ರಬುದ್ಧ ಸಮಾಜವನ್ನ ನಾವು ಆಟೋಮ್ಯಾಟಿಕ್ ಆಗಿ ಕಟ್ಟಬಹುದು. ಇವ್ರು ಯಾರು ಕೂಡ ಸಮೃದ್ಧ ಭಾರತ ಬಯಸಿಲ್ಲ, ಪ್ರಬುದ್ಧ ಭಾರತ ಬಯಸಿದ್ರು. ಪ್ರಬುದ್ಧ ಭಾರತ ಅಂದ್ರೆ an awakened India, an enlightened India ಅಂತ. ಅದನ್ನ ನಾವು ಶಿಕ್ಷಣ, ಸಂಘಟನೆ, ಹೋರಾಟ ಮುಖಾಂತರ ಮಾಡ್ಬೇಕು ಅಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದ್ರು. ಆದ್ರೆ ಎಷ್ಟು ಜನ ಅದ್ ನೆನ್ಪಿಟ್ಕೊಂಡಿದೀವಿ ಹೇಳಿ? ನಾವೆಲ್ಲರೂ ಬರೇ ಜಯಂತಿ ಆಚರಣೆಗೆ ಸೀಮಿತ ಆಗಿದೀವಿ, ಇನ್ಕ್ಲೂಡಿಂಗ್ ಮೀ. ನಾವು ಬರೇ ನಿಮ್ಮನ್ನ ಹೇಳ್ತಾ ಇಲ್ಲ. ನಾವು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಬಗ್ಗೆ ಸ್ವಲ್ಪ ನಮ್ಮ ಯುವಕರಲ್ಲಿ ಹೆಚ್ಚು ಜಾಗೃತಿ ಮೂಡಿಸ್ಬೇಕು. ಇವಾಗ ನಾನು IT BT ಸಚಿವನಾಗಿ ಹಿಂಗ್ ಮಾತಾಡ್ತಾ ಇದ್ದೀನಿ ಅಂತಲ್ಲ, ಸ್ವಲ್ಪ ಈ ವಾಟ್ಸ್ಆಪ್, ಫೇಸ್ಬುಕ್ ಹೊರಗಡೆಯಿಂದ ಆಚೆ ಬನ್ನಿ ದಯವಿಟ್ಟು. ನಮ್ಮ ಯುವಕರು ಪುಸ್ತಕಗಳೆಲ್ಲ ಓದಿ. ತಂತ್ರಜ್ಞಾನ ಎಷ್ಟು ಬಳಸ್ಬೇಕು ಬಳಸ್ಬೇಕು, ಬಳಸಬಾರ್ದು ಅಂತ ಇಲ್ಲ. ಅದರಿಂದ ಒಳ್ಳೇದು ಇದೆ, ಕೆಟ್ಟದು ಇದೆ. ಆದ್ರೆ ಇತ್ತೀಚೆಗೆ ಬರ್ತಾ ಇರುವಂತ ನೀವು ಮಾಹಿತಿಗಳು ನೋಡಿದ್ರೆ ನಮಗೆ ಆತಂಕನೇ ಸೃಷ್ಟಿ ಆಗ್ತದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಯಾವ ಮಟ್ಟಕ್ಕೆ ಅವರ ದೂರದೃಷ್ಟಿ ಇದೆ ಅಂದ್ಬಿಟ್ಟು ನಮ್ಮ ಯುವಕರು ತಿಳ್ಕೋಬೇಕಾಯ್ತು. ಬಹಳಷ್ಟು ಜನ ಮರ್ತೋಗ್ಬಿಟ್ಟಿದೀವಿ. ನಮ್ಮ ಆಧುನಿಕ ಭಾರತ ನಾವೇನ್ ಇವಾಗ ಕಾಣ್ತಾ ಇದೀವಿ, ಅದು ಡಾಕ್ಟರ್ ಬಾಬಾ ಸಾಹೇಬ್ರವರ ಕನಸಂತ ನಾವು ಮರ್ತೋಗ್ಬಿಟ್ಟಿದೀವಿ. ಇವತ್ತವರು ಆರ್ಥಿಕ ತಜ್ಞರು ಅಂತ ಮರ್ತೋಗ್ಬಿಟ್ಟಿದೀವಿ. ಇವತ್ತವರು ಕಾನೂನು ತಜ್ಞರಂತ ಮರ್ತೋಗ್ಬಿಟ್ಟಿದೀವಿ. ಇವತ್ತು ನಾವೇನ್ ಸ್ವಾಭಿಮಾನದಿಂದ ನಮ್ಮ ಹಕ್ಕುಗಳಿಗೆ ಹೋರಾಟ ಮಾಡ್ತಾ ಇದೀವಿ, ಇದು ಅವ್ರು ಕೊಟ್ಟಿದ್ದ ಒಂದು ಭಿಕ್ಷೆ ಅಂತ ಮರ್ತೋಗ್ಬಿಟ್ಟಿದೀವಿ. ವಿಶ್ವದ ಅತ್ಯಂತ ದೊಡ್ಡ ಸಂವಿಧಾನ ಬರೆದವರು ಡಾಕ್ಟರ್ ಬಾಬಾ ಸಾಹೇಬ್ರಂತ ಮರ್ತೋಗ್ಬಿಟ್ಟು ಇವತ್ತು ಅವರಿಗೆ ನಾವು ಬರೇ ಒಂದು ದಲಿತ ನಾಯಕನಂತ ಮಾತ್ರ ನಾವು ಸೀಮಿತವಾಗಿ ನಾವು ಮಾಡ್ಬಿಟ್ಟಿದೀವಿ. ಯಾಕಂದ್ರೆ ಯೋಚನೆ ಇದು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ನಮ್ಮ ಯುವಕರಿಗೆ ಬಹಳ ಜನ ಗೊತ್ತಿಲ್ಲ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಲಂಡನ್ ಸ್ಕೂಲ್ ಆಫ್ ಎಕನಾಮಿಕ್ಸ್ ನಲ್ಲಿ ಏನ್ ಮಾಡಿದ್ರು, ಕೊಲಂಬಿಯಾ ಯೂನಿವರ್ಸಿಟಿನಲ್ಲಿ ಏನ್ ಮಾಡಿದ್ರು. ಒಂದ್ ಸಣ್ಣ ಉದಾಹರಣೆ ಕೊಡ್ತೀನಿ ನೋಡಿ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಲಂಬಿಯಾ ಯೂನಿವರ್ಸಿಟಿನಲ್ಲಿ ಇದ್ದಾಗ 29 ಕೋರ್ಸ್ ಅರ್ಥಶಾಸ್ತ್ರದಲ್ಲಿ ಮಾಡಿದ್ರು, 11 ಕೋರ್ಸ್ಗಳು ಇತಿಹಾಸದಲ್ಲಿ ಮಾಡಿದ್ರು, 6 ಸಮಾಜಶಾಸ್ತ್ರದಲ್ಲಿ ಮಾಡಿದ್ರು, 5 ತತ್ವಶಾಸ್ತ್ರದಲ್ಲಿ ಮಾಡಿದ್ರು, 4 ಮಾನವಶಾಸ್ತ್ರದಲ್ಲಿ ಮಾಡಿದ್ರು, 3 ರಾಜಕೀಯದಲ್ಲಿ ಮಾಡಿದ್ರು. ಅದೆಲ್ಲ ಹೊರತುಪಡಿಸಿ ಜರ್ಮನ್ ಅಂಡ್ ಫ್ರೆಂಚ್ ಲ್ಯಾಂಗ್ವೇಜ್ ಕೂಡ ಅವ್ರು ಕಲ್ತಿದ್ರು ಬರೇ ಕೊಲಂಬಿಯಾ ಯೂನಿವರ್ಸಿಟಿನಲ್ಲಿ. ಈಗ ನಮ್ಮ ಯುವಕರು ಎಷ್ಟು ಮಟ್ಟಿಗೆ ಕಷ್ಟ ಪಡ್ತಾ ಇದಾರೆ ಅಂತ ನಾವು ಯೋಚನೆ ಮಾಡ್ಬೇಕಾಗ್ತದೆ. ಅವರು ಆರ್ಥಿಕ ತಜ್ಞರಂತ ಮರ್ತೋಗ್ಬಿಟ್ಟಿದ್ದಾರೆ ಜನರು. He was the first economist in Asia and the only trained economist in the first cabinet of independent India. ಇವತ್ತು ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಅಂತ ನೀವೇನ್ ನೋಡ್ತೀರಾ, ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಗೈಡ್ ಲೈನ್ಸ್ ನಲ್ಲಿ ಸ್ಥಾಪನೆ ಆಗಿದ್ದು. ಫೈನಾನ್ಸ್ ಕಮಿಷನ್ ಅಂತ ಏನ್ ನೋಡ್ತೀರಾ, ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಲಹೆ ಮೇರೆಗೆ ಆಗಿರೋದು. ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದ ಆಯವ್ಯಯದ ಸಂಬಂಧಗಳು ಹೇಗಿರ್ಬೇಕು ಅಂದ್ಬಿಟ್ಟು ಕೂಡ ಇವತ್ತು ಪ್ರಸ್ತಾಪ ಮಾಡಿದ್ದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಪ್ರಾಬ್ಲಮ್ ಆಫ್ ರುಪಿ ಅಂತ ಒಂದು ಬುಕ್ ಬರ್ದಿದ್ದಾರೆ, 100 ವರ್ಷದ ಹಿಂದೆ ಬರ್ದಿರೋ ಬುಕ್ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅದರಲ್ಲಿ ನಮ್ಮ ಆರ್ಥಿಕ ವ್ಯವಸ್ಥೆ ಹೇಗಿರ್ಬೇಕು, ನಮ್ಮ ರೂಪಾಯಿ ಮೌಲ್ಯ ಎಷ್ಟಿರ್ಬೇಕು, ಹೇಗಿರ್ಬೇಕು, ಇವತ್ತೇನು ಡಿಮಾನಿಟೈಸೇಷನ್ ಎಲ್ಲ ಮೋದಿ ಅವ್ರು ಮಾಡ್ತಾ ಇದಾರಲ್ಲ, ಇದ್ರ ಬಗ್ಗೆನೂ ಕೂಡ ಅವಾಗೆ ಉಲ್ಲೇಖಿಸಿದ್ರು. ಆದ್ರೆ ಇವೆಲ್ಲ ಮರ್ತೋಗ್ಬಿಟ್ಟಿದೀವಿ ನಾವು. ನಾವು ನಮ್ಮ ಯುವಕರನ್ನೆಲ್ಲ ನಾನು ಕಳಕಳಿ ಮನವಿ, go beyond Doctor Baba Saheb Ambedkar image of a Dalit leader. ಅವರು ಲಾ ನಲ್ಲಿ ಏನ್ ಮಾಡಿದ್ರು, ಲೇಬರ್ ನಲ್ಲಿ ಏನ್ ಮಾಡಿದ್ರು, ಎಕನಾಮಿಕ್ಸ್ ನಲ್ಲಿ ಏನ್ ಮಾಡಿದ್ರು. ಇವತ್ತು ಒಂದು ಆರ್ಥಿಕವಾಗಿ ಸಶಕ್ತ ಭಾರತ ನಿಂತಿದೆ ಅಂದ್ರೆ ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಂದ ಅಂತ ನಾವು ಮರಿಬಾರ್ದು. ಇವತ್ತು ನಾವು 134ನೇ ಜಯಂತಿ ಮಾಡ್ತಾ ಇದ್ದೀವಿ. ನನ್ ನೆನಪಿದೆ, ಹಿಂದಿನ ಸರ್ಕಾರದಲ್ಲಿ ನಾನು ಮೊದಲನೇ ಬಾರಿ ಸಚಿವನಾದಾಗ 125 ವರ್ಷ ಆಗಿತ್ತು ಬಾಬಾ ಸಾಹೇಬ್ರ 125 years of Doctor Baba Saheb anniversary. ಕೇಂದ್ರ ಸರ್ಕಾರದಿಂದ ಹಲವಾರು ಕಾರ್ಯಕ್ರಮಗಳಿತ್ತು. ಇಲ್ಲೂ ಕೂಡ ಒಂದು ದೊಡ್ಡ ಮಟ್ಟದಲ್ಲಿ ಏನೋ ಒಂದು ಸಮಾವೇಶ ಮಾಡಬೇಕು ಅಂತ ಇದೆ. ಅವಾಗ ನಾವು ಮಹದೇವಪ್ಪ ಸಾಹೇಬ್ರೆಲ್ಲ ಹೋಗಿ ಸಿದ್ದರಾಮಯ್ಯ ಸಾಹೇಬ್ರ ಹತ್ರ ಹೇಳಿದ್ವಿ, ಸರ್ ಸಮಾವೇಶ ಮಾಡಿ, ಬೇಡ ಅಂತ ಇಲ್ಲ, ಫಲಾನುಭವಿಗಳ ಸಮಾವೇಶ ಮಾಡೋಣ, ಬೇಡ ಅಂತ ಇಲ್ಲ. ಆದ್ರೆ ನಾವು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ನಿಜವಾಗ್ಲೂ ಗೌರವ ಸಲ್ಲಿಸಬೇಕು ಅಂದ್ರೆ ಅವ್ರ ಹೆಸರಿನಲ್ಲಿ ಒಂದು ದೊಡ್ಡ ಯೂನಿವರ್ಸಿಟಿ ತೆಗೆಯೋಣ ಸರ್. ಯಾವ ರೀತಿ ಲಂಡನ್ ಸ್ಕೂಲ್ ಆಫ್ ಎಕನಾಮಿಕ್ಸ್ ಇದೆ, ಅದೇ ಮಾದರಿನಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸ್ಕೂಲ್ ಆಫ್ ಎಕನಾಮಿಕ್ಸ್ ನಮ್ಮ ಬೆಂಗಳೂರಿನಲ್ಲಿ ಮಾಡೋಣ sir. London School of Economics, Columbia ಯೂನಿವರ್ಸಿಟಿನಲ್ಲಿ ಯಾವ್ಯಾವ ಕೋರ್ಸ್ಗಳಿದೆ ಅದು ನಮ್ಮ ಬಡ ಜನರಿಗೆ, ವಿದ್ಯಾರ್ಥಿಗಳಿಗೆ ಅದು ಲಭ್ಯ ಆಗ್ಲಿ ಅಂತದ್ ಒಂದು ಯೂನಿವರ್ಸಿಟಿ ಮಾಡೋಣ ಅಂತ ಹೇಳಿದಾಗ ಸಿದ್ದರಾಮಯ್ಯ ಸಾಹೇಬ್ರು, ಮಹದೇವಪ್ಪ ಸಾಹೇಬ್ರು, ಖರ್ಗೆ ಸಾಹೇಬ್ರು ಎಲ್ಲರೂ ಒಪ್ಕೊಂಡು ಇವತ್ತು Baba Saheb Ambedkar School of Economics ಅನ್ನ ಇವತ್ತು ನಾವು ನಡೆಸ್ತಾ ಇದೀವಿ. ಇದರಲ್ಲಿ ಎಲ್ಲರಿಗೂ ಕೂಡ ಅವಕಾಶ ಇದೆ. ಇದು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಆ ಯೂನಿವರ್ಸಿಟಿಯನ್ನ ಸ್ಥಾಪನೆ ಮಾಡ್ಬೇಕಾದಾಗ ಹೇಗ್ ಮಾಡ್ಬೇಕು ಅಂತ ಗೊತ್ತಾಗಿಲ್ಲ ಸರ್ ನಮ್ಗೆ. ನಾವು ಸಿದ್ದರಾಮಯ್ಯ ಸಾಹೇಬ್ರು ನಮ್ಗೆ ಲಂಡನ್ ಕಳಿಸಿದ್ರು. ಅವಾಗ ನಮ್ಮ ಮಿನಿಸ್ಟರ್ ಇವರಿದ್ರು, ಹೈಯರ್ ಎಜುಕೇಶನ್ ಯಾರು ನಮ್ಮ ಸಿರಾ MLA ಅವರು ಜಯಚಂದ್ರ ಸಾಹೇಬ್ರು. ಜಯಚಂದ್ರ ಸಾಹೇಬ್ರು ಅವಾಗ ಲಂಡನ್ಗೆ ಹೋಗ್ಬೇಕಾದ್ರೆ, ನೋಡಪ್ಪ ಇದೆಲ್ಲ ಐಡಿಯಾ ನಿಂದೇ ಇದೆ, ನೀನು ಬಾ ಅಂದ್ರು. ಸೊ ನಾನು ಹೋದೆ ಸರ್. ಅಲ್ಲಿ ಲಂಡನ್ ಸ್ಕೂಲ್ ಆಫ್ ಎಕನಾಮಿಕ್ಸ್ ಅಲ್ಲಿ ಹೋಗಿ ಅಲ್ಲಿ ಕೂತಾಗ ಅಲ್ಲಿನ VC ಮತ್ತೆ ಡೈರೆಕ್ಟರ್ಗಳು ಬಂದು ಕೂತಿದ್ರು ಸರ್. ನಾನು ಅವ್ರಿಗೆ ಹೇಳಿದೆ, ಸರ್ ನಮ್ಮ ಸಂವಿಧಾನ ಶಿಲ್ಪಿ ಯಾರಿದ್ದಾರೆ, the father of our constitution, ನಿಮ್ಮ ಒಂದು ಸಂಸ್ಥೆಯ ಅಲ್ಯೂಮಿನೈ ಇದ್ದಾರೆ, ಇಲ್ಲಿ ಓದಂತವ್ರು, ಅವರ ಹೆಸರಲ್ಲಿ ಒಂದು ನಾವು ಯೂನಿವರ್ಸಿಟಿ ಪ್ರಾರಂಭ ಮಾಡ್ತಾ ಇದೀವಿ ಅರ್ಥಶಾಸ್ತ್ರದ್ದು, ನಿಮ್ಮ ಸಹಕಾರ ಬೇಕು ಅಂತ ಕೇಳಿದೆ. ನೀವು ಯಾರು ಅಂಬೇಡ್ಕರ್ ಅವ್ರ ಬಗ್ಗೆ ಮಾತಾಡ್ತಾ ಇದ್ದೀರಾ ಅಂತ ಕೇಳಿದ್ರು. ನಿಮ್ಗೆ ಟೈಮ್ ಇದೆಯಾ ಅಂತ ಕೇಳಿದ್ರು. ಹೌದು ಸರ್, ನಮ್ಮಲ್ಲಿ ಯಾರು ಇಲ್ಲಿ ನೆಂಟರು ಬೀಗ್ರು ಇಲ್ಲ, ನನ್ನ ಹತ್ರ ಬಹಳ ಟೈಮ್ ಇದೆ ಅಂತ ಹೇಳಿದ್ರು. ಕರ್ಕೊಂಡು ಹೋದ್ರು ಸರ್ ನನಗೆ. ಇಲ್ಲಿ ಯೂನಿವರ್ಸಿಟಿನಲ್ಲಿ ಎಲ್ಲೋ ಬಹಳ ದೂರದಲ್ಲಿ ಅವ್ರ ಡಿಪಾರ್ಟ್ಮೆಂಟ್ ಇದೆ. ಡಿಪಾರ್ಟ್ಮೆಂಟ್ ಆಫ್ ಎಕನಾಮಿಕ್ಸ್ ಕರ್ಕೊಂಡು ಹೋದ್ರೆ ಅಲ್ಲಿ ಏನಿದೆ, ಏನಿದೆ ತಮ್ಗೆ ಆಶ್ಚರ್ಯ ಆಗ್ಬೋದು ಸರ್. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಳಿ ಇದೆ ಅಲ್ಲಿ. ಎಲ್ಲಿ? ಲಂಡನ್ ಸ್ಕೂಲ್ ಆಫ್ ಎಕನಾಮಿಕ್ಸ್ ನಲ್ಲಿ. ಅದ್ರ ಮೇಲೆ ಕಲ್ಲಲ್ಲಿ ಏನ್ ಕೆತ್ತಿದೆ ಅಂದ್ರೆ ಅಮರ್ತ್ಯ ಸೇನ್ ಅವರ ಒಂದು ಹೇಳಿಕೆ. ಅಮರ್ತ್ಯ ಸೇನ್ ಅವರು ಯಾರು? ಅರ್ಥಶಾಸ್ತ್ರದಲ್ಲಿ ನೊಬೆಲ್ ಪ್ರೈಸ್ ಸಿಕ್ಕವರು. ಅಲ್ಲಿ ಏನ್ ಬರ್ದಿದ್ದಾರೆ ಅಂದ್ರೆ ಅಮರ್ತ್ಯ ಸೇನ್ ಅವರು ಹೇಳಿರೋದನ್ನ ಅವರು ಕೆತ್ತಿದಾರೆ ಅಲ್ಲಿ. ಏನಂತ ಹೇಳಿದ್ರು ಅಮರ್ತ್ಯ ಸೇನ್ ಅವರು? Doctor B R Ambedkar is my father of economics ಅಂತ ಹೇಳಿದ್ದನ್ನ ಅಲ್ಲಿ ಬರ್ದಿದ್ದಾರೆ. ಇಲ್ಲಿ ನಮ್ಮ ಯೂನಿವರ್ಸಿಟಿಗಳಲ್ಲಿ ಇನ್ನ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಪುತ್ಳಿ ಹಾಕ್ಬೇಕು ಅಂದ್ರೆ ಜಗಳ ಆಡ್ಬೇಕು ಅಂತ ವ್ಯವಸ್ಥೆನಲ್ಲಿ ಇದೀವಿ ಇವತ್ತು. ಆದ್ರೆ ಇದರಲ್ಲಿ ಅವ್ರು ತಪ್ಪಿಲ್ಲ, ನಾವೇ ತಿಳ್ಕೊಂಡಿಲ್ಲ ಬಾಬಾ ಸಾಹೇಬ್ರ ಬಗ್ಗೆ. ಇವತ್ತು ನೀವೆಲ್ಲರೂ ಇಲ್ಲಿ ಕೂತಿದ್ದೀರಾ, ಪಬ್ಲಿಕ್ ಸೆಕ್ಟರ್ ಯೂನಿಟ್ ನಲ್ಲಿ ಕೆಲಸ ಮಾಡ್ತಾ ಇದ್ದೀರಾ. ಲೇಬರ್ ಲಾಸ್ ಮಾಡಿದವ್ರು ಯಾರು? Doctor Baba Saheb Ambedkar. Minimum wages act ಮಾಡಿದವ್ರು ಯಾರು? Baba Saheb Ambedkar. PF ಅಂತ ಅಂದ್ರೆ ಪ್ರಾವಿಡೆಂಟ್ ಫಂಡ್ ತಂದವ್ರು ಯಾರು? ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ಇನ್ಶೂರೆನ್ಸ್ ಮಾಡಿಸಿದವ್ರು ಯಾರು? ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ಇವತ್ತು ಮಹಿಳೆಯರು ಕೂಡ ಇಲ್ಲಿ ಕೆಲಸ ಮಾಡ್ತಾರೆ. ಇಷ್ಟೊಂದು ಮಹಿಳೆಯರು ಸೇರಿದ್ರ ಇವತ್ತು ತಾವೆಲ್ಲರೂ ಇಲ್ಲಿ ಇದೀರಾ ಅಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುಣ್ಯ. ಇವತ್ತು ನಮ್ಮ ಹೆಣ್ಮಕ್ಳು ಮುನ್ಸಿಪಾಲಿಟಿ ಅಧ್ಯಕ್ಷರು, ಜಿಲ್ಲಾ ಪಂಚಾಯತ್ ಅಧ್ಯಕ್ಷರು, MLAಗಳು, ಪ್ರೆಸಿಡೆಂಟ್, ಪ್ರೈಮ್ ಮಿನಿಸ್ಟರ್, ಸಭಾಪತಿಗಳಾಗಿದ್ದಾರೆ ಅಂದ್ರೆ ಆ ಹಕ್ಕನ್ನ ಕೊಡಿಸಿದ್ದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಂತ ನಾವು ಮರಿಬಾರ್ದು. ಇವತ್ತು ಮಹಿಳೆಯರು ಸಮಾಜದ ಮುಖ್ಯ ವಾಹಿನಿಗೆ ಬರಬೇಕು ಅಂತ ಯಾರಾದ್ರೂ ರಾಜೀನಾಮೆ ಕೊಟ್ಟಿದ್ರೆ ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರೋದು. ಇವತ್ತು ಹಿಂದೂ ಕೋಡ್ ಬಿಲ್ ಬಗ್ಗೆ ತಮ್ಗೆಲ್ಲ ಗೊತ್ತಿದೆ, ಹೆಚ್ಚೇನು ನಾನು ಉಲ್ಲೇಖಿಸಕ್ ಹೋಗೋದಿಲ್ಲ. ಆದ್ರೆ ಇವೆಲ್ಲಾನು ಕೂಡ ನಾವು ಮರ್ತೋಗ್ಬಿಟ್ಟಿದೀವಿ. ನಾವು ಇದನ್ನ ನಾವು ತಿಳ್ಕೊಂಡು ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ಪ್ರಚಾರ ಮಾಡ್ಬೇಕು. ಯಾಕಂದ್ರೆ ಬಹಳಷ್ಟು ಜನ ಇತ್ತೀಚೆಗೆ ಸಂವಿಧಾನದ ಬಗ್ಗೆ ಬಹಳ ಹಗುರವಾಗಿ ಮಾತಾಡ್ತಾರೆ. ಈ ಸಂವಿಧಾನವನ್ನ ನಾವು ಹಾಗೆ ಬಂದಿಲ್ಲ ನಮ್ಗೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅವಾಗ ಎಷ್ಟು ಕಷ್ಟಪಟ್ಟಿರ್ಬೇಕು ನೋಡಿ. ಇವಾಗ ಒಂದು ಸಣ್ಣ ಪುಟ್ಟ ಅಮೆಂಡ್ಮೆಂಟ್ ತರಬೇಕು ಅಂದ್ರೆ ನಾವು ಹೋರಾಟ ಮಾಡ್ಬೇಕು. ಆದ್ರೆ ಅಂತ ವಾತಾವರಣದಲ್ಲಿ ಸಂವಿಧಾನವನ್ನ ರಚನೆ ಮಾಡಿ ಆ ಪ್ರತಿಯೊಂದು ಕರಡನ್ನ ಅದು ಅಂದ್ರೆ ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿನಲ್ಲಿ ಚರ್ಚೆ ಮಾಡಿ ಒಂದು ಸಂವಿಧಾನವನ್ನ ನಾವು ಅಸ್ತಿತ್ವಕ್ಕೆ ತರೋದು ಎಷ್ಟು ಕಷ್ಟ ಆಗಿರ್ಬೋದು ಹೇಳಿ. ಅವಾಗಿನ ಪರಿಸ್ಥಿತಿ ಹೇಗಿತ್ತು? ಆಗ್ತಾನೆ ನಮ್ಮ ದೇಶ ವಿಭಜನೆ ಆಗಿತ್ತು. ಇಂಡಿಯಾ ಪಾಕಿಸ್ತಾನ್ ಮಧ್ಯೆ ಏನು ಸಂಪನ್ಮೂಲ ಹಂಚಿಕೆ ನಡೀತಾ ಇತ್ತು, ಬರದ ಛಾಯೆ ಇತ್ತು. 571ಕ್ಕಿಂತ ಹೆಚ್ಚು ಸಣ್ಣ ಪುಟ್ಟ ರಾಜರಿದ್ರು. ಅವಾಗ ದೇಶ ಅಂತ ಇರ್ಲಿಲ್ಲ. ಇವಾಗ ಹೆಂಗೆ ಇಲ್ಲಿ ನಿಮ್ಮ ಮದ್ರಾಸ್ ಪ್ರೆಸಿಡೆನ್ಸಿ ಇತ್ತು, ಇಲ್ಲಿ ಒಡೆಯರ್ ರಾಜರು ಇದ್ರು, ಅಲ್ಲಿ ನಿಜಾಮ್ ಆಳ್ವಿಕೆ ಇತ್ತು, ಅಲ್ಲಿ ಜಾನ್ಪುರ್ನಲ್ಲಿದ್ರು. ಹೀಗೆ 571 ರಾಜರು, ಸಣ್ಣ ಪುಟ್ಟ ರಾಜರು ಇದ್ರು. ಇವರಿಗೆಲ್ಲರಿಗೂ ಒಗ್ಗೂಡಿಸಿ ಒಂದು ಸಂವಿಧಾನ ಬರಿಬೇಕು ಅಂದ್ರೆ, ಒಂದು ರಾಷ್ಟ್ರ ಕಟ್ಟಬೇಕು ಅಂದ್ರೆ ಎಷ್ಟು ಕಷ್ಟದ ಕೆಲಸ ನೀವೇ ಯೋಚನೆ ಮಾಡಿ. ಯಾಕಂದ್ರೆ ಸ್ವಾತಂತ್ರ್ಯ ಬಂದ ಮೇಲೆ ಬಹಳ ಜನ ಅನುಮಾನ ಪಟ್ರು, ನಾವು ಪ್ರಜಾಪ್ರಭುತ್ವವಾಗಿ ಉಳಿತೀವೋ ಇಲ್ಲೋ ಅಂತ. ಆಗ್ತಾನೆ ಎರಡನೇ ವಿಶ್ವ ಯುದ್ಧ ಮುಗ್ದಿತ್ತು. ಎರಡನೇ ವಿಶ್ವ ಯುದ್ಧ ಮುಗ್ದ ತಕ್ಷಣ 35 ಹೊಸ ರಾಷ್ಟ್ರಗಳು ಹುಟ್ಕೊಂಡು, ನಮ್ಮ ದೇಶ ಸೇರಿ, ಅಂದ್ರೆ ಡಚ್ ಇಂದ ಇರ್ಬೋದು, ಫ್ರೆಂಚ್ ಇಂದ ಇರ್ಬೋದು, ಬ್ರಿಟಿಷ್ ಅವರಿಂದ ಇರ್ಬೋದು, ಇವ್ರದಿಂದ ಎಲ್ಲರೂ ಸ್ವಾತಂತ್ರ್ಯ ಪಡೆದ್ರು. ಈ ಎಲ್ಲಾ 35 ರಾಜ್ಯಗಳು ಏನಾಗಿ ಬಂದು ಹುಟ್ಟುದು? ಪ್ರಜಾಪ್ರಭುತ್ವ ಆಗಿ ಹುಟ್ಟುದು, ಡೆಮೋಕ್ರಸಿ ಆಗಿ. ಆದ್ರೆ 75 ವರ್ಷ ಆದ್ಮೇಲೆ ಈ 35 ದೇಶದಲ್ಲಿ ಯಾವ್ದಾದ್ರು ದೇಶ ಪ್ರಜಾಪ್ರಭುತ್ವ ಆಗಿ ಉಳಿದಿದೆ ಅಂದ್ರೆ ಅದು ಬರೇ ನಮ್ಮ ದೇಶ. ಯಾಕಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನವನ್ನ ಕೊಟ್ರು ನಮಗೆ. ಈ ಸಂವಿಧಾನ ಹಾಗೆ ಬಂದಿಲ್ಲ ನಮಗೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ರಿಸರ್ಚ್ ಮಾಡಬೇಕಾಗಿತ್ತು, ಅಧ್ಯಯನ ಮಾಡಬೇಕಾಗಿತ್ತು. France, Ireland, Russia, Japan, Canada, Australia, America, South Africa, ಈ ಎಲ್ಲ ಸಂವಿಧಾನವನ್ನ ಬಾಬಾ ಸಾಹೇಬ್ರ ಅಧ್ಯಯನ ಮಾಡ್ಬಿಟ್ಟು ನಮ್ಮ ದೇಶದ ಸಂವಿಧಾನವನ್ನ ರಚನೆ ಮಾಡಿದ್ರು. 2 ವರ್ಷ 11 ತಿಂಗಳು ಇದ್ರ ಬಗ್ಗೆ ಚರ್ಚೆ ಆಯ್ತು, ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿ ಬಗ್ಗೆ. ಸುಮ್ನೆ ಹಾಗೆ ಬಂದಿಲ್ಲ. ಇವ್ರಿಗೆ ಯಾಕೆ ರಿಸರ್ವೇಶನ್, ಅವ್ರಿಗೆ ಯಾಕೆ ರಿಸರ್ವೇಶನ್, ಆರ್ಟಿಕಲ್ 370 ಯಾಕೆ ಕಾಶ್ಮೀರ, 371 ಅಂದ್ರೆ ಏನು, ಎಲ್ಲಾನು ಕೂಡ ಚರ್ಚೆ ಆಗಿದೆ. ಆದ್ರೆ ಸಮಸ್ಯೆ ಏನಪ್ಪಾ ಅಂದ್ರೆ ನಾವು ನಮ್ಮ ಇತಿಹಾಸವನ್ನ ನಾವು ಓದ್ಕೊಳಕ್ ತಯಾರಿಲ್ಲ. ನೀವೇ ಸ್ವಲ್ಪ ಯೋಚನೆ ಮಾಡಿ, ನಮ್ಮ ದೇಶದಲ್ಲಿ 25,000ಕ್ಕಿಂತ ಹೆಚ್ಚು ಜಾತಿಗಳಿದೆ. 25,000ಕ್ಕಿಂತ ಹೆಚ್ಚು ಜಾತಿಗಳು. ನಮ್ಮ ಆಚಾರ ಬೇರೆ, ವಿಚಾರ ಬೇರೆ, ನಮ್ಮ ದೇವರು ಬೇರೆ, ನಮ್ಮ ಗ್ರಂಥಗಳು ಬೇರೆ, ನಮ್ಮ ಆಹಾರ ಬೇರೆ, ಉಡುಪು ಬೇರೆ. ಆದ್ರೆ ಇವತ್ತು ನಮ್ಮ ದೇಶ ನಡೀತಾ ಇರೋದು ಯಾವುದೇ ಭಗವದ್ಗೀತೆಯಿಂದ ಇಲ್ಲ, ಬೈಬಲ್ ಇಂದ ಇಲ್ಲ, ಕುರಾನ್ ಇಂದ ಇಲ್ಲ. ಇವತ್ತು ನಮ್ಮ ದೇಶ ನಡೀತಾ ಇದ್ರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದಿಂದ ಅಂತ ನಾವು ಮರಿಬಾರ್ದಾಗಿದೆ.
ಆದ್ರಿಂದ ನನ್ನ ಮನವಿ ಇಷ್ಟೇ, ನಾನಿನ್ನು ಹೆಚ್ಚೇನು ಮಾತಾಡ್ಲಿಕ್ಕೆ ಹೋಗೋದಿಲ್ಲ. ಯಾಕಂದ್ರೆ ಇನ್ನ ಬಹಳ ಜನನು ಮಾತನಾಡೋರೆ. ಇವತ್ತು ಕೆಂಪೇಗೌಡ ಜಯಂತಿ, ನಾಡಪ್ರಭು ಕೆಂಪೇಗೌಡ ಜಯಂತಿ, ಮಾನ್ಯ ಮುಖ್ಯಮಂತ್ರಿಗಳವ್ರ ಫಂಕ್ಷನ್ ಕೂಡ ಇದೆ. ಆದ್ರೆ ಈ ಸಂವಿಧಾನದ ಉಳಿಸುವ ಜವಾಬ್ದಾರಿ ನಮ್ಮೆಲ್ಲರದು ಆಗಿದೆ. ಯಾಕಂದ್ರೆ ಕೆಲವು ಸಂಘಟನೆಗಳಿಗೆ ನಾನೇನ್ ಬಿಚ್ಚಿ ಹೇಳೋದೇನು ಅವಶ್ಯಕತೆ ಇಲ್ಲ. ಯಾಕಂದ್ರೆ ಇದು ಪಬ್ಲಿಕ್ ಸೆಕ್ಟರ್ ಯೂನಿಟ್, ಕೇಂದ್ರ ಸರ್ಕಾರದ ಪುರಸ್ಕೃತ ಯೋಜನೆಗಳಲ್ಲಿ ನಡೆಯೋದು, ಇಲ್ಲಿ ನಿಂತು ಮಾತಾಡೋದು ಸರಿಯಲ್ಲ ಅಂತ ನನ್ನ ಅಭಿಪ್ರಾಯ. ಆದ್ರೆ ಕೆಲವು ಸಂಘಟನೆಗಳಿಗೆ ಈ ಸ್ವಾಭಿಮಾನದ ಬದುಕು ಮತ್ತೆ ಈ ಸಮಾನತೆ ಅಂತ ನಾವೇನ್ ಮಾತಾಡ್ತೀವಿ, ಅದು ಅವ್ರಿಗೆ ಇಷ್ಟ ಇಲ್ಲ. ಅವ್ರ ಇತಿಹಾಸ, ನಮ್ಮ ಇತಿಹಾಸ ಹೇಗೆ ಬಾಬಾ ಸಾಹೇಬ್ರ ಇತಿಹಾಸವನ್ನ ನಾವು ನೋಡ್ತಾ ಇದ್ದೀರಾ, ಹಂಗೆ ಅವ್ರ ಇತಿಹಾಸನೂ ತೆಗೆದು ನೋಡಿ. ಯಾವ ಸಂಘಟನೆಗಳು ಸಂವಿಧಾನವನ್ನ ಬೇಡ ಅಂದ್ಬಿಟ್ಟು ಮನುಸ್ಮೃತಿನೇ ನಮ್ ಸಂವಿಧಾನ ಆಗ್ಬೇಕು ಅಂದ್ಬಿಟ್ಟು ಹೋರಾಟ ಮಾಡಿದ್ರು, ಅದೆಲ್ಲ ತಾವೆಲ್ಲ ನೋಡ್ಕೋಬೇಕಾಗಿದೆ ಇವತ್ತು. ಯಾಕಂದ್ರೆ ಇವಾಗ ಇತ್ತೀಚೆಗೆ ಬಹಳ ಕಾಮನ್ ಆಗ್ಬಿಟ್ಟಿದೆ ಒಂದು ಪದ. ನಾನು ಈಗ ನನಗೆ 44, ಈಗ ನಮ್ ಯಾರು ನಿರೂಪಕರು ಹೇಳ್ತಾ ಇದ್ರು, ನಾನು ಹಿಂದಿನ ಕ್ಯಾಬಿನೆಟ್ ನಲ್ಲಿ ಅತ್ಯಂತ ಕಿರಿಯ ಮಂತ್ರಿ ಇದ್ದೆ, ಈ ಕ್ಯಾಬಿನೆಟ್ ನಲ್ಲೂ ನಾನು ಅತ್ಯಂತ ಕಿರಿಯನೇ ಇದ್ದೀನಿ. ನಾನು ಹಿಂದೆ ನಾನು ಇಷ್ಟೊಂದು ಈ ಪದ ಕೇಳಿರ್ಲಿಲ್ಲ. ಆದ್ರೆ ಕಳೆದ ಒಂದು 12 ವರ್ಷದಿಂದ ಈ ಪದ ಕೇಳ್ತಾ ಇದ್ದೀನಿ. ನೀವು ನನ್ನ, I think ನೀವೆಲ್ಲರೂ ಕೂಡ ನನ್ನ ಜೊತೆ ಇದ್ರ ಬಗ್ಗೆ ಒಪ್ಪಿಗೆ ಇದೆ ಅಂತ. ಯಾವ ಪದ ಹೇಳಿ? ದೇಶದ್ರೋಹಿ. ಹೌದಾ ಇಲ್ಲ? ಮುಂಚೆ ಅಣ್ಣ ನೀವು ಕೇಳಿದ್ರೆ, ನೀವೆಲ್ಲ ಹೋರಾಟದಿಂದ ಬಂದವರು, ಮುಂಚೆ ಇಷ್ಟೊತ್ತು ಕೇಳ್ತಾ ಇದ್ರೆ. ಈಗ ಏನಾಗಿದೆ, ನಾವು ನಿಮ್ಮ ಸಿದ್ಧಾಂತ ಒಪ್ಪಿಲ್ಲ ಅಂದ್ರೆ ನೀವು ದೇಶದ್ರೋಹಿಗಳು. ಹೌದಾ ಇಲ್ಲ? ಅದು ಸಾರ್ವಜನಿಕರ ಚರ್ಚೆ ಬರ್ತದೆ, ಆ ಪ್ರೈಮ್ ಟೈಮ್ ನಲ್ಲಿ ಡಿಬೇಟ್ ಮಾಡ್ತಾರೆ ಟಿವಿನಲ್ಲಿ. ಇದನ್ನು ಕೂಡ ಡಾಕ್ಟರ್ ಬಾಬಾ ಸಾಹೇಬ್ ಅಡ್ರೆಸ್ ಮಾಡಿದ್ರು. December 25, 1949, Doctor Baba Saheb Ambedkar in his last speech in the Constituent Assembly, he has defined who is an anti-national. Doctor Baba Saheb Ambedkar ಅವರು, he has defined who is an anti-national. ಅವ್ರು ಏನ್ ಹೇಳ್ತಾರೆ? People who sow seeds of jealousy between castes in society, people who don't believe in equality, and people who hinder social and economic progress of the country using caste and religion are the real anti-nationals. ಅಂದ್ರೆ ಯಾರು ಜಾತಿ ಜಾತಿಗೆ ಅಸೂಯೆಯ ವಿಷ ಬೀಜವನ್ನ ಬಿತ್ತಾರೆ, ಜಗಳ, ಜಾತಿ ಹೆಸರಲ್ಲಿ ಜಗಳ ಹಚ್ಚಿ ನಮ್ಮ ದೇಶದ ಆರ್ಥಿಕ ಹಾಗೂ ಸಾಮಾಜಿಕ ಪ್ರಗತಿಯನ್ನ ಕುಂಠಿತಗೊಳಿಸ್ತಾರೆ, ಅವರು ನಿಜವಾದ ದೇಶದ್ರೋಹಿಗಳು ಅಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಪಾರ್ಲಿಮೆಂಟ್ ಅಲ್ಲಿ ಹೇಳಿದ್ದಾರೆ. ಆದ್ರಿಂದಾನೇ ದಯವಿಟ್ಟು ತಾವೆಲ್ಲ ಜಾಗೃತರಿರ್ಬೇಕು. ಈಗೆಲ್ಲ ನಾನು ಅದಕ್ಕೆ ಹೇಳ್ತೀನಿ, ವಾಟ್ಸ್ಆಪ್ ಅದರಿಂದ ಹೊರಗೆ ಬಂದ್ರೆ ಬಾಬಾ ಸಾಹೇಬ್ ಲೇಖನಗಳು ಓದ್ಬಿಟ್ರೆ ನಮ್ಮ ದೇಶದ ಇತಿಹಾಸ, ಸಮಾಜದ ಇತಿಹಾಸ ಎಲ್ಲಾನು ನಿಮಗ್ ಗೊತ್ತಾಗತ್ತೆ. ಅವ ಅಷ್ಟೇ ಅಲ್ಲ, ಅವರ ದೂರದೃಷ್ಟಿಯಿಂದ ಒಂದು ನವ ಕರ್ನಾಟಕದ ನಿರ್ಮಾಣ ಹೇಗ್ ಮಾಡ್ಬೋದು, ಒಂದು ನವ ಭಾರತದ ನಿರ್ಮಾಣ ಹೇಗ್ ಮಾಡ್ಬೋದು, ಮತ್ತೆ ಒಂದು ಪ್ರಬುದ್ಧ ಸಮಾಜವನ್ನ ಯಾವ ರೀತಿ ಕಟ್ಬೋದು ಅಂತ ಕೂಡ ಅವರಿಂದ ಕಲೀಲಿಕ್ಕೆ ಬಹಳ ಇದೆ. ಆದ್ರಿಂದ ದಯವಿಟ್ಟು ನಾನು ಹೇಳ್ದಂಗೆ ಇನ್ನ ಬಹಳಷ್ಟು ಮಾತಾಡೋದಿದೆ, ಆದ್ರೆ ಇದು ಸಂದರ್ಭನೂ ಅಲ್ಲ, ಸನ್ನಿವೇಶನೂ ಅಲ್ಲ. ಆಮೇಲೆ ನೀವು ಹೇಳ್ದಂಗೆ, ನಾನು ಹೇಳ್ದಂಗೆ ಈ ವಾತಾವರಣದಲ್ಲಿ ಮಾತಾಡಿದ್ರೆ ಮತ್ತೆ ಇಲ್ಲಿ ಸರಿನೂ ಅನ್ಸಲ್ಲ. ಆಮೇಲೆ ನಿಮ್ಮ ಆಫೀಸರ್ಸ್ ಕೂಡ ನಾನು ಮುಜುಗರ ಮಾಡ್ಲಿಕ್ಕೆ ಇಷ್ಟ ಇಲ್ಲ ನನಗೆ. ಆದ್ರಿಂದ ನನ್ನ ಮಾತು, ನನ್ನ ಮನವಿ ಇಷ್ಟೇ ನಮ್ಮ ಯುವಕರಿಗೆ, ದಯವಿಟ್ಟು ಏನು 75 ವರ್ಷದಿಂದ ನಾವು ಒಂದು ಪ್ರಬುದ್ಧ ಸಮಾಜವನ್ನ ಕಟ್ಟುವ ಕನಸನ್ನ ನಾವು ಕಂಡಿದ್ದೀವಿ. ಆ ಕನಸನ್ನ ನನಸು ಮಾಡ್ಬೇಕಾದ್ರೆ ತಾವು ಸಂವಿಧಾನದ ರಕ್ಷಣೆ ಮಾಡ್ಬೇಕಾಗ್ತದೆ. ಸಾಮಾಜಿಕ ನ್ಯಾಯ, ರಾಜಕೀಯ ನ್ಯಾಯ ಹಾಗೂ ಆರ್ಥಿಕ ನ್ಯಾಯ ಸಿಗುವುದರಲ್ಲಿ ತಮ್ಮ ಪಾತ್ರ ಬಹಳ ಮುಖ್ಯ ಆಗಿದೆ. ಯಾಕಂದ್ರೆ ಭವಿಷ್ಯ ನಿಮ್ಮದಿದೆ. ನೀವು ಈಗ ತಾನೇ ನಮ್ಮ ಇಬ್ರು ಯುವ ಸ್ನೇಹಿತರು ಮಂಜು ಮತ್ತು ಇವರು ಹಾಡಿದ್ರಲ್ಲ ಪೀಠಿಕೆಯನ್ನ ಬಹಳ ಚೆನ್ನಾಗಿ ವಿನೂತನವಾಗಿ ತಾವು ಪ್ರಸ್ತಾಪ ಮಾಡಿದ್ರಿ. ಆ ಪೀಠಿಕೆ ನಲ್ಲಿ ಇರುವಂತ ಪದಗಳನ್ನ ಅರ್ಥ ಮಾಡ್ಕೊಳ್ಳಿ. ಸಾಮಾಜಿಕ, ಆರ್ಥಿಕ ಹಾಗೂ ರಾಜಕೀಯ ಸಮಾನತೆ, ಅದಕ್ಕೋಸ್ಕರ ನಾವು ಹೋರಾಟ ಮಾಡ್ಬೇಕಾಗ್ತದೆ. ಹೌದು, ಸಂವಿಧಾನದಲ್ಲಿ ಕಾನೂನಲ್ಲಿ ಎಲ್ಲಾನು ಬರ್ದಿಟ್ಟು ಹೋಗಿದ್ದಾರೆ. ಆದ್ರೆ ಅದು ಅನುಷ್ಠಾನಕ್ಕೆ ತರ್ಬೇಕಂದ್ರೆ ನಾವೆಲ್ಲರೂ ಹೆಚ್ಚು ಜಾಗೃತರಾಗ್ಬೇಕು. ಇದು ಸಂವಿಧಾನ ಏನಿದೆ ಅದು ಬರೇ SC ST ದವ್ರಿಗೆ ಅಷ್ಟೇ ಅಲ್ಲ, ಪ್ರತಿಯೊಬ್ಬ ಪ್ರಜೆ ಕೂಡ ಅದಿದೆ. ಎಲ್ಲರೂ ಲಾಭ ತಗೊಂಡಿದ್ದಾರೆ ಹೇಳಿ ಇವತ್ತು. ಈಗ 3A reservation ಯಾರಿಗಪ್ಪ? ನಿಮಗ್ ಬರ್ತದ? 2B reservation ನಿಮಗ್ ಬರ್ತದ? ಮಹಿಳೆ ರಿಸರ್ವೇಶನ್ ನಿಮಗ್ ಬರ್ತದ? ಎಲ್ಲರಿಗೂ ಅವಕಾಶ ಇದೆ. ಆರ್ಥಿಕವಾಗಿ ಹಿಂದುಳಿದ ಮೇಲ್ವರ್ಗದವರಿಗೂ ಈ ಸಂವಿಧಾನದಲ್ಲಿ ಅವಕಾಶ ಇದೆ. ಆದ್ರೆ ಕೆಲವು ಶಕ್ತಿಗಳು ಇರ್ತವೆ ಪ್ರಜಾಪ್ರಭುತ್ವದಲ್ಲಿ. ಆ ಶಕ್ತಿಗಳನ್ನ ಮೀರಿ ನಾವು ಕೆಲಸ ಮಾಡಿ ನಮ್ಮ ರಾಷ್ಟ್ರವನ್ನ ಕಟ್ಟಬೇಕು, ನಮ್ಮ ಸಮಾಜವನ್ನ ಕಟ್ಟಬೇಕು ಅಂದ್ರೆ ನಿಮ್ಮೆಲ್ಲರ ಪಾತ್ರ ಹೆಚ್ಚಾಗಿದೆ. ಮತ್ತೆ ವಿಶೇಷವಾಗಿ ನೀವೆಲ್ಲರೂ ಜಾಗೃತರಾಗಬೇಕಾಗಿದೆ. ಇದು ರಾಜಕೀಯ ಭಾಷಣ ಅಂತ ಅಲ್ಲ, ಇದು ನಮ್ಮೆಲ್ಲರ ಸಾಮಾಜಿಕ ಜವಾಬ್ದಾರಿ ಅಂತ ತಿಳ್ಕೊಬೇಕು. ಸೊ ಆದ್ರಿಂದ ಬಂಧುಗಳೇ, ನಾನು ಹೆಚ್ಚೇನು ಮಾತಾಡ್ಲಿಕ್ಕೆ ಹೋಗೋದಿಲ್ಲ. ಇವತ್ತು ತಾವೆಲ್ಲರೂ ನನಗೆ ಇಲ್ಲಿ ಕರೆಸಿ ಬಹಳ ಆತ್ಮೀಯವಾಗಿ ತಮ್ಮ ಸಹೋದರನಾಗಿ ತಾವು ಗೌರವಿಸಿದ್ದೀರಾ. ಇವತ್ತು ವೇದಿಕೆ ಮೇಲೆ ಆಸೀನರಾದಂತ ಎಲ್ಲ ಗಣ್ಯಮಾನ್ಯರು ಕೂಡ ವೈಯಕ್ತಿಕವಾಗಿ ನಾನು ಅವರಿಗೆ ಅಭಿನಂದನೆಯನ್ನ ಸಲ್ಲಿಸ್ತಾ, ಹಾಗೂ ಎಲ್ಲ ನಮ್ಮ BHA ಅಲ್ಲಿನ ಈ ಸಂಘಟನೆಯ ಎಲ್ಲ ಸದಸ್ಯರಿಗೂ ಮತ್ತೆ ನಾಯಕರಿಗೂ ಕೂಡ ನನ್ನ ಅಭಿನಂದನೆಗಳನ್ನ ತಿಳಿಸ್ತಾ ನನ್ನ ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭೀಮ್.